ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನ್ನಳ್ಳಿ. ಇಂದಿನ ಲೈವ್ ನ ಕಾರ್ಯಕ್ರಮದಲ್ಲಿ ಎಐಸಿಸಿಯ ಒಬಿಸಿ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿಯ ಸಭೆಯ ಕವರೇಜ್ ನಲ್ಲಿದ್ದೇನೆ. ಸಭೆಯ ಇಂದು ಎರಡನೇ ದಿನವಾದ ಇಂದು ಸಭೆ ಖಾಸಗಿ ಹೋಟೆಲ್ ನಲ್ಲಿ ನಡೀತಾ ಇರುವಂತದ್ದು. ಎಐಸಿಸಿ ರಚನೆ ಮಾಡಿದಂತಹ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿಯ ಮೊದಲ ಸಭೆ ಬೆಂಗಳೂರಲ್ಲಿ ನಡೀತಾ ಇರುವಂತದ್ದು. ಅದು ನಿನ್ನೆ ಸಂಜೆ ಕೆಪಿಸಿಸಿಯ ಭಾರತ್ ಜೋಡೋ ಭವನದಲ್ಲಿ ಮೊದಲ ಸಭೆ ಸುಮಾರು 3 ಗಂಟೆಗಳ ಕಾಲ ನಡೆಯಿತು. ಆ ಸಭೆಯಲ್ಲಿ ಎಐಸಿಸಿಯ ಒಬಿಸಿಯ ಸಲಹಾ ಮಂಡಳಿಯಲ್ಲಿ ಸದಸ್ಯರಾಗಿರುವಂತಹ 24 ಜನ, ಅದ್ರಲ್ಲಿ ರಾಜ್ಯದಿಂದ ವೀರಪ್ಪ ಮೊಯ್ಲಿ ಮತ್ತು BK Hariprasad ಕೂಡ ಇದ್ರು. 24 ಜನ ಸದಸ್ಯರಿದ್ದರು. ಮತ್ತೆ ಏನು ಸ್ಪೆಷಲ್ ಇನ್ವೈಟಿ ಆಗಿ ವಿಶೇಷ ಆಹ್ವಾನಿತರಾಗಿ 31 ಜನ ಆ ಸಭೆಯಲ್ಲಿ ಭಾಗವಹಿಸಿದ್ರು. ಇಂದು ಏನೇನ್ ಸಭೆ ಆಗ್ಬೇಕು, ಒಟ್ಟು 2 ದಿನಗಳ ಕಾಲ ಸಭೆ ನಡೆಯುವಂತದ್ದು. ನಿನ್ನೆ ಮೊದಲ ದಿನ ಸಭೆ ನಡೀತು. ಸಭೆಯಲ್ಲಿ ಇಂದು ಏನೆಲ್ಲ ಚರ್ಚೆ ಆಗ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದಷ್ಟು ಸವಿವರವಾಗಿ ಚರ್ಚೆ ಆಯಿತು. ಎರಡನೇ ದಿನ ಇಂದು ಖಾಸಗಿ ಹೋಟೆಲ್ ನಲ್ಲಿ ಮಹತ್ವದ ಸಭೆ ನಡೀತಾ ಇರುವಂತದ್ದು. ಸಭೆಯಲ್ಲಿ ಈಗ ಈ ಎಐಸಿಸಿಯ ಸಲಹಾ ಮಂಡಳಿಗೆ ಯಾರು ಕೂಡ ಇನ್ನೂ ಕೂಡ ಅಧ್ಯಕ್ಷರಿಲ್ಲ. ಯಾಕಂದ್ರೆ ಸಂಚಾಲಕರಾಗಿ ಎಐಸಿಸಿಯ ಏನು ಒಬಿಸಿಯ ಘಟಕದ ಅಧ್ಯಕ್ಷರಾಗಿರುವಂತ ಏನು ಅವರು ಏನು ಈ ಇದರ ಸಂಚಾಲಕರಾಗಿರುವಂತದ್ದು. ಈ ಎಐಸಿಸಿಯ ಒಬಿಸಿ ಮಂಡಳಿಗೆ ಇನ್ನೂ ಕೂಡ ಯಾರು ಕೂಡ ಅಧ್ಯಕ್ಷರಿಲ್ಲ. ಆದ್ರೆ ರಾಜ್ಯದಿಂದ ಅಂದ್ರೆ ಕರ್ನಾಟಕದಿಂದ ಈ ಎಐಸಿಸಿಯ ಸಲಹಾ ಮಂಡಳಿಯ ಸಭೆಯನ್ನ ಅವರು ಆಯೋಜನೆ ಮಾಡಿರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಮುಖ್ಯಮಂತ್ರಿ siddaramaiah ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೀತಾ ಇರುವಂತದ್ದು. ಸಭೆಯಲ್ಲಿ ಬಹಳ ಪ್ರಮುಖವಾಗಿ ಇಂದು ಪ್ರಮುಖ ವಿಚಾರಗಳು, ಪ್ರಮುಖ ನಿರ್ಧಾರಗಳನ್ನ ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ಇಡೀ ರಾಷ್ಟ್ರಾದ್ಯಂತ ಜನಗಣತಿ ಸಂಬಂಧಪಟ್ಟಂತೆ ಯಾವ ರೀತಿ ತೀರ್ಮಾನ ಆಗ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಒಂದು ತೀರ್ಮಾನ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಮತ್ತು ಜೊತೆಗೆ ಆಯಾಯ ರಾಜ್ಯಗಳಲ್ಲಿ ಹಿಂದುಳಿದ ವರ್ಗಗಳ ಸಂಬಂಧಪಟ್ಟಂತೆ ಒಂದಷ್ಟು ಸಮಸ್ಯೆಗಳಿರುವಂತದ್ದು ಮತ್ತು ಆ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಏನೇನ್ ಕ್ರಮಗಳನ್ನ ಕೈಗೊಳ್ಳಬೇಕು, ಯಾವ ರೀತಿ ಹೋರಾಟ ಮಾಡ್ಬೇಕು ಅನ್ನೋ ಸಂಬಂಧಪಟ್ಟಂತೆ ಅದರ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಿದ್ದಾರೆ, ಅದರ ನಿರ್ಧಾರವನ್ನ ಮಾಡಲಿದ್ದಾರೆ. ಯಾಕಂದ್ರೆ ಆಯಾಯ ರಾಜ್ಯದಲ್ಲಿ ಈಗ ಆಂಧ್ರ ಪ್ರದೇಶದಲ್ಲಿ ಹಿಂದುಳಿದ ವರ್ಗಗಳ ಸಂಬಂಧಪಟ್ಟಂತೆ ಅದರದೇ ಆದ ಒಂದು ಸಮಸ್ಯೆ ಇರುವಂತದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಈಗ ಬೇರೆ ಬೇರೆ ರಾಜ್ಯಗಳಲ್ಲಿ ಕೂಡ ಒಂದಷ್ಟು ಹಿಂದುಳಿದ ವರ್ಗಗಳ ಸಂಬಂಧಪಟ್ಟಂತೆ ಸಮಸ್ಯೆಗಳು ಮತ್ತು ಅದಕ್ಕೆ ಪರಿಹಾರಗಳ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಹೋರಾಟದ ಅಗತ್ಯತೆ ಇರುವಂತದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಏನೇನೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು, ಇಡೀ ಕೇವಲ ಒಂದು ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ತೀರ್ಮಾನ ಅಥವಾ ಈ ಒಂದು ನಿರ್ಧಾರಗಳು ತೆಗೆದುಕೊಳ್ಳಲ್ಲ, ಇಡೀ ರಾಷ್ಟ್ರಾದ್ಯಂತ ಸಂಬಂಧಪಟ್ಟಂತೆ ಹಿಂದುಳಿದ ವರ್ಗಗಳ ಸಮುದಾಯದ ಸಮಸ್ಯೆಗಳು ಮತ್ತು ಅದರ ಪರಿಹಾರ ಸಂಬಂಧಪಟ್ಟಂತೆ ಏನೆಲ್ಲ ತೀರ್ಮಾನಗಳನ್ನ ಅಂದ್ರೆ ಏನೆಲ್ಲ ನಿರ್ಧಾರ ಕೈಗೊಳ್ಳಬೇಕು, ಯಾವ ರೀತಿ ಹೋರಾಟ ಮಾಡಬೇಕು, ಸರ್ಕಾರಗಳ ಮೇಲೆ ಯಾವ ರೀತಿ ಒತ್ತಡ ಇರಬೇಕು ಕೇಂದ್ರದ ಮೇಲೆ, ಮತ್ತು ಆಯಾ ಬಿಜೆಪಿ ಸರ್ಕಾರದಲ್ಲಿ ಕಾಂಗ್ರೆಸ್ ತರ ಸರ್ಕಾರಗಳಿರುವಂತಹ ರಾಜ್ಯಗಳಲ್ಲಿ ಒಬಿಸಿ ಸಮುದಾಯದ ಅಂದ್ರೆ ಹಿಂದುಳಿದ ವರ್ಗಗಳ ಸಮುದಾಯದ ಸಮಸ್ಯೆಗಳ ಸಂಬಂಧಪಟ್ಟಂತೆ ಅದರ ಪರಿಹಾರಕ್ಕೆ ಯಾವ ರೀತಿ ಒತ್ತಡವನ್ನು ಹಾಕ್ಬೇಕು, ಇವೆಲ್ಲವೂ ಕೂಡ ಇಂದಿನ ಸಭೆಯಲ್ಲಿ ತೀರ್ಮಾನ ಆಗಲಿದೆ. ಒಟ್ಟು 3 ವಿಚಾರಗಳು. ಒಂದು ಹಿಂದುಳಿದ ವರ್ಗಗಳ ಸಮಸ್ಯೆಗಳ ಸಂಬಂಧಪಟ್ಟಂತೆ ಚರ್ಚೆ, ಅದರ ಜೊತೆಗೆ ಜಾತಿ ಗಣತಿ ಸಂಬಂಧಪಟ್ಟಂತೆ ಇಡೀ ರಾಷ್ಟ್ರಾದ್ಯಂತ ಸಂಬಂಧಪಟ್ಟಂತೆ ತೆಲಂಗಾಣ ಮಾದರಿಯಲ್ಲಿ ಏನು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಈ ರೀತಿ ಸಮಸ್ಯೆ ಇದು, ಈ ರೀತಿ ಜಾತಿ ಗಣತಿ ನಡೆಸಬೇಕು ಅನ್ನೋ ಸಂಬಂಧಪಟ್ಟಂತೆ ಗಣತಿ ನಡೆಸಬೇಕು ಅನ್ನೋ ಬಗ್ಗೆ ಒಂದು ತೀರ್ಮಾನ ತೆಗೆದುಕೊಳ್ಳುವಂತ ಸಾಧ್ಯತೆ ಇರುವಂತದ್ದು. ಮತ್ತು ಅದರ ಜೊತೆಗೆ ಮೀಸಲಾತಿ ವಿಚಾರ ಸಂಬಂಧಪಟ್ಟಂತೆ ಕೂಡ ತೀರ್ಮಾನ ತೆಗೆದುಕೊಳ್ಳುವಂತ ಏನು ಸಾಧ್ಯತೆ ಇರುವಂತದ್ದು. ಈ ಎಲ್ಲಾ ವಿಚಾರಗಳು ಸಂಬಂಧಪಟ್ಟಂತೆ ಸಮಗ್ರವಾಗಿ ಚರ್ಚೆ ಆಗುತ್ತೆ. ಮುಖ್ಯಮಂತ್ರಿ siddaramaiah ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆ ನಡೀತಾ ಇರುವಂತದ್ದು. ಸಭೆಯಲ್ಲಿ 24 ಸದಸ್ಯರು, ಅಂದ್ರೆ OBC ಸಲಹಾ ಮಂಡಳಿಯಲ್ಲಿರುವಂತಹ 24 ಸದಸ್ಯರು ಮತ್ತು ವಿಶೇಷ ಆಹ್ವಾನಿತರಾಗಿರುವಂತಹ 31, ಒಟ್ಟು ಸುಮಾರು ಒಂದು 65-66 ಜನ ಈ ಸಭೆಯಲ್ಲಿ ಚರ್ಚೆ ನಡೆಸ್ತಾ ಇರುವಂತದ್ದು. ಸಭೆಯ ಬಳಿಕ ಅಂದ್ರೆ ಸುಮಾರು 1:30-2 ಗಂಟೆ ಅಷ್ಟೊತ್ತಿಗೆ ಒಂದು ಪತ್ರಿಕಾಗೋಷ್ಠಿ ನಡೆಸಿ ಏನೆಲ್ಲ ಈ ತೀರ್ಮಾನ ಆಯ್ತು ಅನ್ನೋ ಸಂಬಂಧಪಟ್ಟಂತೆ ಆ ನಿರ್ಧಾರವನ್ನ ಪ್ರಕಟ ಮಾಡಲಿದ್ದಾರೆ. ಒಂದು ಯಾಕೆ ಈ ಸಭೆ ಮಹತ್ವ ಪಡ್ಕೊಂಡಿದೆ ಅಂತಂದ್ರೆ ವೀಕ್ಷಕರೇ, AICC ಇಂದ ಅಂದ್ರೆ ಅಖಿಲ ಭಾರತ ಕಾಂಗ್ರೆಸ್ ರಾಷ್ಟ್ರೀಯ ಕಾಂಗ್ರೆಸ್ನ ಸಮಿತಿಯಿಂದ ಅಂದ್ರೆ AICC ಇಂದ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಸಭೆ ರಚನೆ ಆಯ್ತು. ಸಭೆಯ ಬಳಿಕ ಸಭೆ ಆ ರಚನೆ ಆದ ಬಳಿಕ ಎಲ್ಲೂ ಕೂಡ ಸಭೆ ನಡೆಸಿರ್ಲಿಲ್ಲ. ಇದೇ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಸಭೆ ಆಗ್ತಾ ಇರುವಂತದ್ದು. ಹಿಂದುಳಿದ ವರ್ಗಗಳನ್ನ ತನ್ನತ್ತ ಸೆಳೆಯುವ ನಿಟ್ಟಿನಲ್ಲಿ, ಕಾಂಗ್ರೆಸ್ನಲ್ಲಿ ಹಿಂದುಳಿದ ವರ್ಗಗಳ ವೋಟ್ ಬ್ಯಾಂಕ್ ಅನ್ನ ಮತ್ತಷ್ಟು ಗಟ್ಟಿಗೊಳಿಸುವ ನಿಟ್ಟಿನಲ್ಲಿ ಈಗಲೇ ಕೂಡ ಕಾರ್ಯತಂತ್ರ ರೂಪಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಈಗ ಈ ಸಭೆ ನಡೀತಾ ಇರುವಂತದ್ದು ಒಂದಷ್ಟು ರಾಜಕೀಯವಾಗಿ ಕೂಡ ಒಂದಷ್ಟು ಮಹತ್ವವನ್ನು ಪಡ್ಕೊಂಡಿರುವಂತದ್ದು. ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ಮತ್ತು ಏನೆಲ್ಲ ಮಹತ್ವದ ತೀರ್ಮಾನ ತೆಗೆದುಕೊಳ್ತಾರೆ ಅನ್ನೋದು ಎರಡು ಮಧ್ಯಾಹ್ನದ ಬಳಿಕ ಗೊತ್ತಾಗ್ಲಿದೆ. ಸಭೆಯಲ್ಲಿ ಒಂದಂತೂ ಬಹಳ ಸ್ಪಷ್ಟ, ಇದು ಇಡೀ ದೇಶಕ್ಕೆ ಒಂದು ಸಂದೇಶ ಕೊಡುವ ನಿಟ್ಟಿನಲ್ಲಿ ಮತ್ತು ಇಡೀ ದೇಶಾದ್ಯಂತ ಚರ್ಚೆ ಆಗುವ ನಿಟ್ಟಿನಲ್ಲಿ, ಚರ್ಚೆ ಅನ್ನೋ ಜೊತೆಗೆ ಯಾಕಂತಂದ್ರೆ ಈ OBCC ಅಂದ್ರೆ ಏನು ಈ ಏನ್ ಹಿಂದುಳಿದ ವರ್ಗಗಳ ಸಲಹಾ ಮಂಡಳಿ ಸಭೆಯಲ್ಲಿ ಏನಿದೆ ಆ ಹಿಂದುಳಿದ ವರ್ಗಗಳ ಸಮುದಾಯದ ಸಂಬಂಧಪಟ್ಟಂತೆ ಆ ಮುಖಂಡರುಗಳ ಜೊತೆ ಚರ್ಚೆ ನಡೆಸುವಂತದ್ದು ಮತ್ತು ಇಡೀ ರಾಷ್ಟ್ರಾದ್ಯಂತ ಇದನ್ನ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು, ಸಮಸ್ಯೆಗಳ ಪರಿಹಾರಕ್ಕೆ ಸ್ಥಳೀಯವಾಗಿ ಯಾವ ರೀತಿ ತೆಗೆದುಕೊಂಡು ಹೋಗ್ಬೇಕು, ಇವೆಲ್ಲವೂ ಕೂಡ ಇಂದಿನ ಸಭೆಯಲ್ಲಿ ಮಹತ್ವ ಪಡ್ಕೊಂಡಿರುವಂತದ್ದು. ಮಧ್ಯಾಹ್ನದ ಬಳಿಕ ಈ ಏನೆಲ್ಲ ಚರ್ಚೆ ಆಯ್ತು, ಏನೆಲ್ಲ ತೀರ್ಮಾನ ಆಯ್ತು ಅನ್ನೋ ಸಂಬಂಧಪಟ್ಟಂತೆ ಪತ್ರಿಕಾಗೋಷ್ಠಿಯಲ್ಲಿ ಮಹತ್ವದ ತೀರ್ಮಾನಗಳನ್ನ ಹೊರಬೀಳಲಿದೆ ವೀಕ್ಷಕರೇ.